Welcome back to Sushma Kutumba channel. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಣ್ಣು ಧೈರ್ಯದ ಸಂಕೇತ, ತ್ಯಾಗದ ಮೂರ್ತಿ. ಹೆಣ್ಣೆ ನೀ ನಗುತ್ತಿರು, ಹೆಣ್ಣು ಧೈರ್ಯದ ಖನಿ, ಆತ್ಮಾಭಿಮಾನದ ಗಣಿ, ಸಹನಾ ಮೂರ್ತಿ, ಛಲದಂಕಮಲೆ, ಇವಳಿಗೊಂದು ಪುಟ್ಟ ನಮನ. ಹೆಣ್ಣಾಗಿ ಹುಟ್ಟಿರೋದೇ ಒಂದು ಮಹಾಶಕ್ತಿ, ಅದನ್ನು ಸಂತಸದಿಂದ ಸಂಭ್ರಮಿಸಿ. ಮಹಿಳಾ ದಿನದ ಶುಭಾಶಯಗಳು. ಸ್ತ್ರೀ ಸ್ತ್ರೀ ಅಂದರೆ ಅಷ್ಟೇ ಸಾಕೆಯೇ? ಅವಳಿಗೆ ಗೌರವವನ್ನು ಕೊಡುವುದನ್ನು ಎಲ್ಲರೂ ಕಲಿಯಬೇಕು ಅಲ್ಲವೇ? ಹೆಣ್ಣು ಧೈರ್ಯದ ಸಂಕೇತ, ತ್ಯಾಗದ ಸಂಕೇತ. ಎಲ್ಲರೂ ಹೆಣ್ಣನ್ನು ಗೌರವಿಸಿ, ಪ್ರೀತಿಸಿ. ಹೆಣ್ಣು ಶಕ್ತಿ, ಪ್ರೇರಣೆ. ಒಂದು ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣು ಇದ್ದೇ ಇರುತ್ತಾಳೆ. ಆಕೆ ಪ್ರೀತಿಯ ಬೆಳಕು, ಆಕೆ ಎಲ್ಲರಿಗೂ ಸ್ಫೂರ್ತಿ ಅಂತ ಹೇಳುತ್ತಾ ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ನಾವೆಲ್ಲರೂ ಮಹಿಳಾ ದಿನಾಚರಣೆಯ ಉದ್ದೇಶವನ್ನು ತಿಳ್ಕೊಳ್ಳೇಬೇಕು. ಮಹಿಳಾ ದಿನಾಚರಣೆಯನ್ನು ಲಿಂಗ ಸಮಾನತೆಗೋಸ್ಕರ, ಮಹಿಳಾ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಆಚರಿಸ್ತಾರೆ. ಅಷ್ಟೇ ಅಲ್ಲದೆ ಮಹಿಳಾ ಮಹಿಳಾ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಮತ್ತು ಮಹಿಳಾ ಹಕ್ಕುಗಳ ಪರ ಹೋರಾಟ ಮಾಡೋಕ್ಕೋಸ್ಕರ ಹಾಗೂ ಲಿಂಗ ಸಮಾನತೆಗೆ ಬೆಂಬಲ, ಮಹಿಳಾ ಸಾಧನೆಗಳನ್ನು ಗುರುತಿಸುವುದು, ಮಹಿಳೆಯರ ಕಲ್ಯಾಣಕ್ಕೆ ಒತ್ತು ನೀಡುವುದು ಮತ್ತು ವಿಶ್ವದಾದ್ಯಂತ ಮಹಿಳೆಯರ ಉನ್ನತಿ ಬಗ್ಗೆ ಮತ್ತು ಅವರ ಶಕ್ತಿ ಬಗ್ಗೆ ಹಾಗೂ ಅವರ ಕೊಡುಗೆಗಳನ್ನು ಗುರುತಿಸುವ ದಿನವಾಗಿ ಮಾರ್ಚ್ ಎಂಟನೇ ತಾರೀಕಂದು ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಮಹಿಳೆಯರಾಗಿ ಹುಟ್ಟಿರೋದಕ್ಕೆ ಹೆಮ್ಮೆ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಕಮೆಂಟ್ ಮಾಡಿ. ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ.